ನಮಸ್ತೆ ಸ್ನೇಹಿತರೆ, ಪ್ರತಿಯೊಬ್ಬರಲ್ಲೂ ಕೂಡ ಈಗಿನ ಜನ್ರೇಷನಲ್ಲಿ ಏನಾದರೂ ಯೋಚನೆಗಳು ಮಾಡ್ತಿರ್ತಾರೆ, ಏನಾದರೂ ಮಾಡಬೇಕು, ಫಿನಾನ್ಷಿಯಲಿ ಸ್ಟೇಬಲ್ ಆಗಬೇಕು, ಸೊ ದುಡ್ಡು ಕಾಸು ಮಾಡ್ಕೊಂಡು ಲೈಫಲ್ಲಿ ಚೆನ್ನಾಗಿರ್ಬೇಕು, ಇರೋದೊಂದು ಲೈಫು ಚೆನ್ನಾಗಿ ಕಟ್ಕೋಬೇಕು ಜೀವನನ ಅಂತೇಳಿ ತುಂಬ ಥಿಂಕ್ ಮಾಡ್ತಿರ್ತಾರೆ. ಬಟ್ ಅದೇ ಥರ ಅಟ್ ಎ ಟೈಮು ನಾವು ಒಬ್ಬರಿದ್ದೀವಿ, ನಮ್ಗಳ ಕೈಲಿ ಏನೂ ಆಗಲ್ಲ ಅಂದ್ಬಿಟ್ಟು ದಾಟ್ತಿರ್ತಾರೆ. ಸೊ ಈ ಥರ ಯುವಕರುಗಳಿಗೆ ಒಂದು ವೇದಿಕೆ ಮಾಡುವಂಥ ಯೋಜನೆಗಳನ್ನು Samagra ತಂದಿದೆ. ನಿಮ್ಗಳ ಜೊತೆ Samagra ಇರುತ್ತೆ. ಬಟ್ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಮಾಡುವಂಥ ಬಿಸ್ನೆಸ್ಗಳಿಗಿಂತ ಹೆಚ್ಚಾಗಿ ಕೇವಲ ವಾಟ್ಸಪ್ಗಳನ್ನ ಯೂಸ್ ಮಾಡಿಕೊಂಡು, ಹೊಸ ಹೊಸ ಟೆಕ್ನಾಲಜಿಗಳನ್ನ ಯೂಸ್ ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ಮೆಂಟೇ ಇಲ್ಲದೆ ಬಿಸ್ನೆಸ್ಗಳನ್ನ ಮಾಡ್ಬೋದು. ಸೊ ಯಾವ ರೀತಿ ಹೇಗೆ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಸೊ ಇಲ್ಲಿ ಕೆಲವೊಂದು ಬಿಸ್ನೆಸ್ಗಳಿಗೆ ಇನ್ವೆಸ್ಟ್ಮೆಂಟ್ ಅವಶ್ಯಕತೆಗಳಿರಲ್ಲ. ಸೊ ನೋಡಿ, ಇಡೀ ಪ್ರಪಂಚ, ಇಡೀ ಭೂಮಿನೇ ನಿಂತಿರೋದು ಕೇವಲ ಎರಡರ ಮೇಲೆ, ಒಂದು ದುಡ್ಡಿನ ಶಕ್ತಿ ಮೇಲೆ, ಇನ್ನೊಂದು ಮಾನವನ ಶಕ್ತಿ ಮೇಲೆ. ದುಡ್ಡಿಗೆ ಎಷ್ಟು ಮಹತ್ವ ಇದೆಯೋ ಹಾಗೆಯೇ ಮ್ಯಾನ್ ಪವರ್ ಅಥವಾ ಮಾನವ ಶಕ್ತಿಗೆ ಅಷ್ಟೇ ಇಂಪಾರ್ಟೆನ್ಸ್ ಇದೆ. ದುಡ್ಡಿದ್ರೆ ಎಲ್ಲವೂ ಕೂಡ ಇರುತ್ತೆ, ಎಲ್ಲವೂ ಕೂಡ ಸಿಗುತ್ತೆ. ದುಡ್ಡಿಂದ ಹಾಕ್ಕೊಂಡು ಬಿಸ್ನೆಸ್ಗಳು ಮಾಡ್ಬೋದು, ಅಂದರೆ ದುಡ್ಡಿಂದ ದುಡ್ಡನ್ನು ದುಡಿಯುತ್ತಾ ಹೋಗುತ್ತೆ. ಬಟ್ ಅದೇ ರೀತಿ ಒಂದು ಮ್ಯಾನ್ ಪವರ್ ಅಥವಾ ಜನಶಕ್ತಿ ಅಥವಾ ಜನರ ಬೆಂಬಲ ಇದ್ದರೆ ತುಂಬಾ ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ಗಳನ್ನ ನಾವು ಮಾಡ್ಬೋದು, ಸಮಾಜದಲ್ಲಿ ತುಂಬ ಒಳ್ಳೆ ರೀತಿ ಬದುಕ್ಬೋದು ಅಂತ. ಸೊ ದುಡ್ಡಿಂದ ರಚನೆ ಆಗ್ತಕ್ಕಂಥ ಬಿಸ್ನೆಸ್ಸು ಅಥವಾ ಲೈಫು ಯಾವುದೇ ಆಗಿದ್ರೂ ಅದು ಒಂದು ರೇಂಜ್ಗೆ ಶಾಶ್ವತವಾಗಿರಲ್ಲ. ಆದರೆ ಉತ್ತಮರ ಜನರ ಒಡನಾಟ, ಜನಶಕ್ತಿ ನಮ್ಮ ಹತ್ರ ಇದ್ದರೆ ಖಂಡಿತವಾಗ್ಲೂ ಅದೊಂದು ರೀತಿ ಸಾಧನೆ ಹೌದು, ಹಾಗೆ ಅದು ಲೈಫ್ ಲಾಂಗ್ ಜೊತೆಲೇ ಇರುತ್ತೆ. ಸೊ ಹಾಗಿದ್ರೆ ಫ್ರೆಂಡ್ಸ್ ನೋಡೋಣ, ಸೊ ಇನ್ವೆಸ್ಟ್ಮೆಂಟ್ ಇಲ್ಲದೆ ಯಾವ ರೀತಿ ಬಿಸ್ನೆಸ್ಗಳನ್ನ ಮಾಡ್ಬೋದು. ಸೊ ಕೇವಲ ಜನಗಳ ಕಾಂಟ್ಯಾಕ್ಟ್ನ ಬೆಳೆಸ್ತಾ ಹೋಗ್ತಾ ಜನಗಳಿಂದ ಗುರ್ತಿಸ್ಕೊತ ಯಾವ ರೀತಿ ಬಿಸ್ನೆಸ್ಗಳನ್ನ ಮಾಡ್ಬೋದು, ಈಗಿನ ಟೆಕ್ನಾಲಜಿಗಳನ್ನ ಯೂಸ್ ಮಾಡಿಕೊಂಡು ಜನಗಳನ್ನ ಪ್ರೀತಿನ, ಜನಗಳ ಸ್ನೇಹನ ಸಂಪಾದನೆ ಮಾಡೋ ಕಾನ್ಸೆಪ್ಟ್ಗಳಿಗೆ ನಾವು ಇಲ್ಲಿ ಮುಂದಾಗ್ತಿದ್ದೀವಿ. ಸೊ ಇರೋ ಟೆಕ್ನಾಲಜಿಗಳನ್ನ ಯೂಸ್ ಮಾಡಿಕೊಂಡು ಜನಗಳ ಜೊತೆ ಒಡನಾಟ ಮಾಡಿಕೊಂಡು ಜನರ ಬೆಂಬಲ ಮತ್ತು ಅವ್ರ ಶಕ್ತಿ, ಅವ್ರ ಪ್ರೀತಿನ ಸಂಪಾದನೆ ಮಾಡೋಣ. ಸೊ ಅವಾಗ ಖಂಡಿತವಾಗ್ಲೂ ಬಿಸ್ನೆಸ್ ಸಕ್ಸಸ್ ಆಗುತ್ತೆ. ನೋಡಿ, ಏನೇ ತಯಾರು ಮಾಡಿದ್ರು ಎಂಡ್ ಆಫ್ ಡೇ ಅದು ಜನಗಳಿಗೋಸ್ಕರನೇ ಅಲ್ವಾ? ಸೊ ಜನರ ಪ್ರೀತಿ, ಅವ್ರ ಬೆಂಬಲ, ಸ್ನೇಹ ಸಂಪಾದಿಸೋದು ನಾವು ಅಂದ್ಕೊಂಡಿರೋಷ್ಟೇನು ಕಷ್ಟ ಏನಲ್ಲ. ಯಾಕೆ ಹೇಳ್ತೀವಿ ಅಂತಂದರೆ, ನಮ್ಮ ಹಳ್ಳಿ ಆಗಿರ್ಬೋದು, ತಾಲೂಕಾಗಿರ್ಬೋದು, ಜಿಲ್ಲೆ ಮತ್ತು ನಮ್ಮ ರಾಜ್ಯ ಮತ್ತು ನಮ್ಮ ನಮ್ಮ ದೇಶಕ್ಕೆ ಸಹಾಯ ಆಗತಕ್ಕಂಥ ಕೆಲಸಗಳನ್ನ ಮಾಡಿದ್ರೆ ಖಂಡಿತ ಜನಗಳು ನಮ್ಮನ್ನ ಗುರುತಿಸ್ತಾರೆ, ನಮ್ಮ ಮೇಲೆ ನಂಬಿಕೆ ಇಡ್ತಾರೆ, ಅವ್ರ ವ್ಯವಹಾರಗಳನ್ನ ನಮ್ಗೆ ಹೇಳ್ಕೊಡ್ತಾರೆ.
ಹಾಗಿದ್ರೆ ಜನರ ಪ್ರೀತಿ, ಸ್ನೇಹ, ಅವರ ಸಹಕಾರ, ಬೆಂಬಲನ ಹೇಗೆ ಪಡ್ಕೊಳ್ಳೋಕೆ ಸಾಧ್ಯ, ಯಾವ ರೀತಿ ಮಾಡ್ಬೋದು? ದುಡ್ಡು ಕಾಸು ಅಷ್ಟೊಂದು ನಮ್ಮ ಹತ್ರ ಇಲ್ಲ ಖರ್ಚು ಮಾಡಲಿಕ್ಕೆ ಅನ್ನೋದಾದರೆ ಖಂಡಿತವಾಗ್ಲೂ ಇದೆಲ್ಲ ದುಡ್ಡು ಅವಶ್ಯಕತೆ ಇಲ್ಲ. ನಿಮ್ಮ ಹಳ್ಳಿ ಅಥವಾ ಗ್ರಾಮ, ನಿಮ್ಮ ತಾಲೂಕು ಜನಗಳಿಗೆ ಮಾಹಿತಿಗಳನ್ನ ಕೊಡ್ತಾ ಹೋಗಿ, ಒಂದು ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ನ ರೆಡಿ ಮಾಡಿಕೊಂಡು ಅವ್ರ ಮಾಹಿತಿಗಳನ್ನ ಕೊಡ್ತಾ ಹೋಗಿ, ಅವ್ರಿಗೆ ಅನುಕೂಲ ಆಗತಕ್ಕಂಥ ಮಾಹಿತಿಗಳನ್ನ ಕೊಡ್ತಾ ಹೋಗಿ. ಫಾರ್ ಎಕ್ಸಾಂಪಲ್ ಕೃಷಿ, ಅಗ್ರಿಕಲ್ಚರ್ ರಿಲೇಟ್ ಆಗಿರ್ಬೋದು, ಮಾರಾಟ ಆಗಿರ್ಬೋದು, ಖರೀದಿ ಆಗಿರ್ಬೋದು, ಜಾಬ್ಗಳ ಬಗ್ಗೆ ಆಗಿರ್ಬೋದು, ಹೀಗೆ ಯೂಸ್ ಆಗುವಂಥ ಮಾಹಿತಿಗಳನ್ನ ಕೊಡ್ತಾ ಹೋಗಿ. ಯಾವ ರೀತಿ ಕೊಡೋದು ಮಾಹಿತಿಗಳನ್ನ ಅಂತ ಹೇಳಿದ್ರೆ ನೋಡಿ, ಒಂದು ವಾಟ್ಸಪ್ ಗ್ರೂಪ್ಗಳನ್ನ ಮಾಡಿ, ಪ್ರತಿ ಹಳ್ಳಳ್ಳಿದು ವಾಟ್ಸಪ್ ಗ್ರೂಪ್ಗಳನ್ನ ಮಾಡಿದ್ರೆ ನೀವು ಇವತ್ತು ನೋಡಿ, ಮಾರುವವರು ಜನನೇ, ಕೊಂಡ್ಕೊಳ್ಳೋರು ಜನನೇ, ಉತ್ಪಾದಕರು ಜನರನ್ನೇ, ಗ್ರಾಹಕರು ಕೂಡ ಜನಗಳೇ ಆಗಿರ್ತಾರೆ, ಸೇವೆಗಳನ್ನ ಒದಗಿಸೋರು ಮತ್ತು ಸೇವೆಗಳನ್ನ ಪಡೆಯೋರು ಇವರೆಲ್ಲರೂ ಕೂಡ ಜನಗಳೇ ಆಗಿರೋದ್ರಿಂದ ಜನಗಳ ಕನೆಕ್ಟಿವಿಟಿನ ನೀವು ಪ್ಲ್ಯಾನ್ ಮಾಡಬೇಕು ಅಂತ. ಸೊ ಒಳ್ಳೆ ಕೆಲಸಗಳು ಮಾಡಲಿಕ್ಕೆ ತಡ ಮಾಡೋದು ಬೇಡ, ಸಮಗ್ರನ ಫಾಲೋ ಅಪ್ ಮಾಡಿ. ಖಂಡಿತವಾಗ್ಲೂ ಸಮಗ್ರ ನಿಮ್ಮ ಜೊತೆ ಇರುತ್ತೆ, ಕೇವಲ ಹೇಳೋದು ಮಾತ್ರ ಅಲ್ಲ. ಸೊ ನೀವೇನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಹಳ್ಳೀಲಿ, ನಿಮ್ಮ ಹಳ್ಳಿ ಎಲ್ಲ ನಿಮ್ಮ ತಾಲೂಕಲ್ಲಿರ್ತಕ್ಕಂಥ ಹಳ್ಳಿಗಳಲ್ಲಿ ಪ್ರತಿಯೊಂದು ಮನೆಗಳದ್ದು ವಾಟ್ಸಪ್ ನಂಬರ್ಸ್ನ ನೀವು ಕಲೆಕ್ಟ್ ಮಾಡಿಕೊಂಡು ವಾಟ್ಸಪ್ ಗ್ರೂಪ್ಗಳನ್ನ ಮಾಡಿ. ಸೊ ನಿಮ್ಮ ಎಂಟೈರ್ ತಾಲೂಕಲ್ಲಿ ಯಾವ ರೀತಿ ನಂಬರ್ಸ್ಗಳು ಸಿಗುತ್ತೆ ಅನ್ನೋದು ಸಮಗ್ರ ನಿಮ್ಮ ಮಾಹಿತಿ ಕೊಡುತ್ತೆ. ತುಂಬ ಈಸಿ ಅದು ಕನೆಕ್ಟಿವಿಟಿ ಮಾಡೋದು. ಈ ಥರ ನೀವು ವಾಟ್ಸಪ್ ಗ್ರೂಪ್ಗಳನ್ನ ಮಾಡಿ ತಾಲೂಕಲ್ಲಿರ್ತಕ್ಕಂಥ ಜನಗಳಿಗೆ ಡೈರೆಕ್ಟ್ ಮೆಸೇಜ್ಗಳು ಕೊಟ್ಟಾಗ, ಸೊ ಜನಗಳಿಗೆ ಯೂಸ್ ಆಗುವಂಥ ಮೆಸೇಜ್ಗಳನ್ನ ನಿಮ್ಮ ಮುಖಾಂತರ ತಲುಪ್ತಿದೆ ಅಂತಂದಾಗ ನಿಮ್ಮ ಹೆಸರು ದೊಡ್ಡ ಮಟ್ಟದಲ್ಲಿ ಪ್ರಚಲಿತ ಆಗ್ತದೆ, ಜನಗಳು ನಿಮ್ಮನ್ನು ನಂಬ್ತಾರೆ. ಸೊ ಕನೆಕ್ಟಿವಿಟಿ ಆಗ್ತದೆ. ಯಾವುದೇ ರೀತಿ ಬ್ರೋಕರ್ಸ್ಗಳಿಲ್ಲದೆ ನಿಮ್ಮ ಮುಖಾಂತರ ನೇರವಾಗಿ ಕನೆಕ್ಟಿವಿಟಿ ಆದಾಗ ನೀವು ಏನು ಬೇಕಾದ್ರೂ ಬಿಸ್ನೆಸ್ ಮಾಡ್ಬೋದು ಅವಾಗ. ಲೈಕ್ ನೀವು ಹಾಕೋ ಸಿಂಗಲ್ ಮೆಸೇಜು ಮಾರಾಟ ಆಗಿರ್ಬೋದು, ಖರೀದಿ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಸರ್ಕಾರಿ ಸೌಲಭ್ಯಗಳ ಬಗ್ಗೆ ಆಗಿರ್ಬೋದು, ಅಗ್ರಿಕಲ್ಚರ್ ಎಂಪ್ಲಾಯ್ಮೆಂಟ್ ಬಗ್ಗೆ ಆಗಿರ್ಬೋದು, ಈ ಎಲ್ಲ ಮೆಸೇಜ್ಗಳನ್ನು ಕೂಡ ನೀವು ಇವತ್ತಿನ ಕಾಲದಲ್ಲಿ ಎಲ್ಲರೂ ಮೊಬೈಲ್ಗಳು ಯೂಸ್ ಮಾಡ್ತಿದ್ದಾರೆ. ಜಸ್ಟ್ ಒಂದು ಸಿಂಗಲ್ ಮೆಸೇಜ್ ಹಾಕಿದ್ರೆ ನೀವು ತಾಲೂಕಲ್ಲಿರ್ತಕ್ಕಂಥ ಪ್ರತಿ ಮನೆ ಮನೆನ ರೀಚ್ ಆಗ್ಬಿಡ್ಬೋದು. ಇದು ಯಾವ ರೀತಿ ಅಂತ ನೀವು ತಲೆಗೆ ಹುಳ ಬಿಟ್ಕೊಳ್ಳೋದು ಅವಶ್ಯಕತೆ ಇರಲ್ಲ. ನಿಮ್ಮ ಪ್ರತಿ ಒಂದು ಕೆಲಸ ಕಾರ್ಯಗಳಿಗೂ ನಾವು ಸಮಗ್ರ ನಿಮ್ಮ ಜೊತೆಲಿ ಇರ್ತೀವಿ. ಅದನ್ನು ಹೇಳ್ಕೊಡ್ಬೇಕು ಅಂತಲೇ ಸಮಗ್ರ ಈ ಪ್ಲ್ಯಾಟ್ಫಾರ್ಮ್ನ ನಾವು ರೆಡಿ ಮಾಡಿರೋದು. ಪ್ರತಿ ತಾಲೂಕಲ್ಲಿ ಜನಗಳನ್ನ ಕನೆಕ್ಟ್ ಮಾಡೋದು ಹೇಗೆ ಹೇಗೆ ಎಲ್ಲವನ್ನೂ ಹೇಳ್ಕೊಡ್ತಾ ಹೋಗ್ತೀವಿ. ಸೊ ನೀವು ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಲೈಕ್ ಆ ನಂಬರ್ಸ್ಗಳು ಎಲ್ಲಿ ಸಿಗುತ್ತೆ ಡಾಟಾ ಬೇಸಲ್ಲಿ ಪ್ರತಿಯೊಂದು ಮನೆದನ್ನು ಕೂಡ ಅನ್ನೋದು ನಾನು ಹೇಳ್ಕೊಡ್ತೀನಿ ನಿಮಗೆ, ಮುಂದಿನ ದಿನಗಳಲ್ಲಿ ಹೇಳ್ಕೊಡ್ತೀನಿ. ಆಸಕ್ತಿ ಇರೋರು ನಮಗೆ ಕಾಲ್ ಮಾಡಿ. ನಾನು ಯೂಟ್ಯೂಬಲ್ಲಿ ನಂದು ಎಲ್ಲನೂ ಕೂಡ ಕಾಂಟ್ಯಾಕ್ಟ್ ನಂಬರ್ಸ್ ಕೊಟ್ಟಿರ್ತೀನಿ. ಇದನ್ನು ಡಿಸ್ಕಷನ್ ಮಾಡೋಣ, ಇಂಪ್ಲಿಮೆಂಟ್ ಮಾಡ್ತಾ ಹೋಗೋಣ. ಈ ರೀತಿ ವ್ಯವಹಾರಗಳನ್ನ ಇಡೀ ಕರ್ನಾಟಕದಲ್ಲಿ ಪ್ರತಿ ತಾಲೂಕಲ್ಲೂ ಮಾಡಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟು. ಇಲ್ಲಿ ನಾವು ಆವಾಗಲೇ ಹೇಳಿದ್ವಲ್ಲ, ನಾವೊಬ್ಬರು ನಮ್ಮ ಕೈಲಿ ಏನೂ ಆಗಲ್ಲ, ನಾವು ಒಬ್ಬಂಟಿ ಆಗೋದಿಲ್ಲ ಅನ್ನೋದು ನೀವು ತಲೆನೇ ಕೆಡ್ಸ್ಕೊಬೇಡಿ. ಸೊ ನಿಮ್ಮ ಜೊತೆ ಇನ್ನೊಬ್ಬರು ಬಂದರೆ ಅದೇ ಒಂದು ಮಹಾನ್ ಶಕ್ತಿ ಅಂತ. ಸೊ ಈ ರೀತಿ ತಾಲೂಕು ಲೆವೆಲ್ ಒಬ್ಬರನ್ನೇ ಒಬ್ಬರನ್ನೇ ಸಹಾಯ ಪಡ್ತಾ ಎಂಟೈರ್ ಕರ್ನಾಟಕದಲ್ಲಿ ಇರ್ತಕ್ಕಂಥ ಅಷ್ಟು ತಾಲೂಕಲ್ಲಿ ಯುವಕರುಗಳನ್ನ ರೆಡಿ ಮಾಡೋಣ.
ಸೊ ಒಬ್ರಿಗೊಬ್ರು ಸಹಾಯಕ್ಕೆ ನಿಲ್ಲೋಣ. ನಮ್ಮ ತಾಲೂಕಲ್ಲಿ ನಾವು ಎಲ್ಲ ವ್ಯವಹಾರಗಳನ್ನ ಟೇಕ್ ಆಫ್ ಮಾಡೋಣ. ಸೊ ತುಂಬ ದೊಡ್ಡ ಮಟ್ಟದಲ್ಲಿ ದುಡ್ಡನ್ನು ಮಾಡ್ಬೋದು. ಸೊ ಈ ಥರ ಎಲ್ಲ ಸ್ನೇಹಿತರುಗಳು ಒಟ್ಟುಗೂಡಿ ಕೆಲಸ ಮಾಡೋದ್ರಿಂದ ತುಂಬ ದೊಡ್ಡ ಮಟ್ಟದಲ್ಲಿ ಹೆಲ್ಪ್ ಆಗ್ತದೆ. ನಾವು ಮಾಡೋ ಕೆಲಸಗಳಿಗಿಂತ ಜನಗಳಿಗೆ ಖುಷಿ ಆಗೋದಾಗಲಿ ಅಥವಾ ಅವ್ರುಗಳಿಗೆ ಅನುಕೂಲ ಆಗುತ್ತೆ ಅಂತಂದರೆ ಖಂಡಿತವಾಗ್ಲೂ ನಮ್ಮ ಜೊತೆ ನಿಲ್ತೇ ನಿಲ್ತಾರೆ. ನಾವು ಮಾಡೋ ಕೆಲಸಗಳು ಸಮಾಜಕ್ಕೆ ಎಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ ಅಂತಂದಾಗ ನಮ್ಮನ್ನ ರೆಕಗ್ನೈಸ್ ಮಾಡ್ತಾರೆ, ನಮ್ಮ ಜೊತೆ ಗಟ್ಟಿಯಾಗಿ ನಿಲ್ತಾರೆ. ಬಟ್ ನೋಡೋಣ ಬನ್ನಿ, ಹಾಗಿದ್ರೆ ಜನಗಳ ಸಹಾಯ ಪಡೀತಾ ಯಾವ ರೀತಿ ಬಿಸ್ನೆಸ್ಗಳನ್ನ ಮಾಡ್ಬೋದು ನಾವು ಅಂತಂದರೆ, ನೋಡಿ, ಇನ್ವೆಸ್ಟ್ಮೆಂಟೇ ಇಲ್ಲದೆ ಈ ಥರ ಎಲ್ಲ ಬಿಸ್ನೆಸ್ಗಳನ್ನ ಮಾಡ್ಬೋದು. ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ಗಳನ್ನ ಮಾಡ್ಬೋದು, ರಿಯಲ್ ಎಸ್ಟೇಟ್ ಮಾಡ್ಬೋದು, ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ಬೋದು, ಬೈಯಿಂಗ್ ಆ್ಯಂಡ್ ಸೆಲ್ಲಿಂಗ್ ಬಿಸ್ನೆಸ್ಗಳನ್ನ ಮಾಡ್ಬೋದು, ಕನ್ಸ್ಟ್ರಕ್ಷನ್ ಮೆಟೀರಿಯಲ್ಗಳನ್ನ ಸಪ್ಲೈ ಮಾಡ್ಬೋದು, ಅಗ್ರಿಕಲ್ಚರ್ ಥಿಂಗ್ಸ್ಗಳನ್ನ ಎಕ್ಸ್ಪೋರ್ಟ್ ಮಾಡ್ಬೋದು, ಜಾಬ್ ಕನ್ಸಲ್ಟೆನ್ಸಿಗಳನ್ನ ನಾವು ಮಾಡ್ಬೋದು. ಇದಕ್ಕೆ ಯಾವುದಕ್ಕೂ ಇನ್ವೆಸ್ಟ್ಮೆಂಟ್ ಅವಶ್ಯಕತೆ ಇಲ್ಲ. ಜನಗಳ ಜೊತೆ ಸಂಪರ್ಕ ಬೇಕಷ್ಟೇ ನಮಗೆ. ಓಕೆ, ಸೊ ಫಾರ್ ಎಕ್ಸಾಂಪಲ್ ಹೇಳೋದಾದರೆ ನಿಮಗೆ ನೋಡಿ, ಇವತ್ತು ನಿಮ್ಗೊಂದು ನಿಮ್ಮ ತಾಲೂಕಲ್ಲಿರ್ತಕ್ಕಂಥ ಜನಗಳ ಕಾಂಟ್ಯಾಕ್ಟ್ ಬೆಳೆದಾಗ ಸಿಂಗಲ್ ಒಂದು ಮೆಸೇಜ್ ಹಾಕಿ, ಕಾರ್ ಇಟ್ಕೊಂಡಿರೋರು, ವೆಹಿಕಲ್ಗಳು ಇಟ್ಕೊಂಡಿರೋರೆಲ್ಲ ಫ್ರೀ ಆಫಲ್ಲಿ ಎನ್ರೋಲ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಡೆಫಿನೆಟಾಗಿ ಎಲ್ಲ ಕಾಲ್ ಮಾಡ್ತಾರೆ, ನಿಮ್ಮ ಹತ್ರ ರಿಜಿಸ್ಟರ್ ಮಾಡ್ಕೋತಾರೆ. ಅದೇ ಗ್ರೂಪ್ಗಳಲ್ಲಿ ಮೆಸೇಜ್ ಹಾಕಿ, ಏನಂತ, ನಮ್ಮ ಹತ್ರ ಇಷ್ಟು ವೆಹಿಕಲ್ಗಳಿದೆ, ಬಾಡಿಗೆಗೆ ಬೇಕಾದ್ರೆ ನಿಮ್ಗೆ ಕೊಡ್ತೀವಿ, ಮುಗೀತು, ಅಲ್ಲೇ ಬಿಸ್ನೆಸ್ ಜನ್ರೇಟ್ ಆಯ್ತಲ್ವಾ? ಸೊ ನಿಮ್ಮ ಮುಖಾಂತರ ಹೋಗ್ತದೆ ಅಷ್ಟೇ. ಆಯ್ತು. ಅದೇ ರೀತಿ ರಿಯಲ್ ಎಸ್ಟೇಟಲ್ಲಿ ನಿಮಗೆ ಮನೆ ಕಟ್ಟೋರು ಇರ್ತಾರೆ, ಕನ್ಸ್ಟ್ರಕ್ಷನ್ ಮಾಡೋರು ಇರ್ತಾರೆ, ಸೇಲ್ ಮಾಡೋರು ಇರ್ತಾರೆ, ಅಗ್ರಿಕಲ್ಚರ್ ಲ್ಯಾಂಡ್ಗಳಿರುತ್ತೆ. ಸೊ ಈ ರೀತಿ ಎಲ್ಲ ರಿಯಲ್ ಎಸ್ಟೇಟ್ ವ್ಯವಹಾರಗಳನ್ನು ನೀವು ಜಸ್ಟ್ ಕನೆಕ್ಟಿವಿಟಿ ಮಾಡ್ತಾ ಹೋದರೆ, ನಾನು ಅವಾಗಲೇ ಹೇಳಿದೆ, ಕೊಂಡ್ಕೊಳ್ಳೋರು ಜನರೇ, ಮಾರೋರು ಜನಗಳೇ. ಸೊ ಜನಗಳ ಜೊತೆ ನಿಮಗೆ ಕನೆಕ್ಟಿವಿಟಿ ಬಂದರೆ ಡೆಫಿನೆಟಾಗಿ ಈ ಥರ ಬಿಸ್ನೆಸ್ಗಳು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗುತ್ತೆ. ಸೊ ಬಟ್ ನೀವೇನು ಮಾಡಬೇಕು, ಪ್ರತಿಯೊಂದು ಮನೆಗೂ ನೀವು ಪರಿಚಯ ಆಗಬೇಕು. ಒಂದು ಟೈಮ್ ನೀವು ಮಾಡೋ ವರ್ಕಿಂದ, ಅದು ಸಿಂಪಲ್ ವರ್ಕ್ ಇದೆ, ನಾನು ಹೇಳ್ಕೊಡ್ತೀನಿ ಯಾವ ಥರ ಏನು ಅಂತ, ಮಾಡೋದ್ರಿಂದ ಡೆಫಿನೆಟಾಗಿ ಜನ ನಿಮ್ಮ ಹತ್ರ ಬರ್ತಾರೆ. ಈವನ್ ನೀವು ಈವೆಂಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಕೇಳಿದ್ದೀರಿ, ಮದುವೆಗಳಾಗಿರ್ಬೋದು, ಮತ್ತು ನಿಮಗೆ ನೇಮ್ ಸೆರೆಮನಿ ಆಗಿರ್ಬೋದು, ಮತ್ತು ಬರ್ತ್ ಬರ್ತ್ಡೇ ಪಾರ್ಟಿಗಳಾಗಿರ್ಬೋದು, ಸಾಗಿ ರಿಸೆಪ್ಷನ್ಗಳಾಗಿರ್ಬೋದು. ಈ ರೀತಿ ಈವೆಂಟ್ ಮ್ಯಾನೇಜ್ಮೆಂಟ್ ಏನೇ ಮಾಡಿದ್ರು ಕೂಡ ನಿಮಗೆ ಫ್ಲವರ್ ಡೆಕೋರೇಷನ್ ಬೇಕಾಗ್ತದೆ, ಕ್ಯಾಮ್ರಾಮನ್ ಬೇಕಾಗ್ತದೆ, ಭಟ್ರುಗಳು ಬೇಕಾಗ್ತಾರೆ, ಸೊ ಮ್ಯೂಸಿಕಲ್ಸ್ ಬೇಕಾಗ್ತಾರೆ. ಈ ರೀತಿ ಎಲ್ಲಾನು ಒಂದು ವೇದಿಕೆಗೆ ತಂದು ಕನೆಕ್ಟಿವಿಟಿ ಮಾಡಿ ಅಂತ. ಇದರಿಂದ ಜನಗಳು ಎಲ್ಲ ಒಂದೇ ಕಡೆ ಸಿಗುತ್ತೆ ಅಂತ ಗೊತ್ತಾದಾಗ ಬೇರೆ ಬೇರೆ ಕಡೆ ಹೋಗೋದು ಕೆಲಸಗಳು ಅವ್ರಿಗೆ ತಪ್ಪುತ್ತೆ. ಸೊ ಹಾಗಾಗಿ ಜನಗಳು ಡೆಫಿನೆಟ್ಲಿ ನಿಮ್ಮ ಹತ್ರ ಬರ್ತಾರೆ. ಅದೊಂದೇ ಅಲ್ಲ, ಬೈಯರ್ನ ಮತ್ತು ಸೆಲ್ಲರ್ನ ನೇರವಾಗಿ ಕನೆಕ್ಟಿವಿಟಿ ಮಾಡೋ ಪ್ರೋಗ್ರಾಮ್ಗಳನ್ನ ನೀವೇನಾದ್ರು ಮಾಡಿದ್ರೆ ಡೆಫಿನೆಟ್ ಆಗಿ ಜನ ನಿಮ್ಮ ಹತ್ರ ಬಂದೇ ಬರ್ತಾರೆ ಕಾಮನ್ ಆಗಿ. ಅದು ನೀವು ಪ್ರತಿ ಒಂದು ಮನೆನೂ ಡೈರೆಕ್ಟ್ ಕಾಂಟ್ಯಾಕ್ಟ್ ಇರೋದ್ರಿಂದ ರೆಗ್ಯುಲರ್ ಆಗಿ ಮೆಸೇಜ್ ಆಗ್ತಾ ಹೋಗಿ ಸಿಗ್ತಿರ್ತಾರೆ ಅಷ್ಟೇನೆ. ಇವನ್ ಒಂದು ಮನೆ ಕಟ್ಟಬೇಕು ಅಂತಂದ್ರೆ ಅಲ್ಲಿ ಎಷ್ಟು ಮೆಟೀರಿಯಲ್ ಬೇಕಾಗ್ತದೆ, ಇಟ್ಟಿಗೆ, ಕಬ್ಬಣ, ಸಿಮೆಂಟು, ಐರನ್ಗಳು, ಕೆಲಸಗಾರರು ಎಲ್ಲರೂ ಬೇಕಾಗ್ತದೆ. ಸೊ ಈ ರೀತಿ ಎಲ್ಲವನ್ನೂ ನೀವು ಮಾಡಿದಾಗ ಏನಾಗ್ತದೆ, ಒಂದು ಕನೆಕ್ಟಿವಿಟಿ ಪ್ರೋಗ್ರಾಮ್ಗಳು ಬರ್ತವೆ, ನಿಮ್ಮ ಜನ ನಂಬ್ತಾರೆ, ನಿಮ್ಮ ಹಿಂದೆ ಪಾಲಿಸ್ತಾರೆ. ಇವನ್ ಅಗ್ರಿಕಲ್ಚರ್ಲೇ ನೀವು ಮಾಡೋದಾದ್ರೂ ನಿಮ್ಮ ತಾಲೂಕಲ್ಲಿರ್ತಕ್ಕಂಥ ರೈತರುಗಳು ಏನೇನೆಲ್ಲ ಬೆಳೀತಾರೆ ಅದನ್ನೆಲ್ಲ ಮಾಹಿತಿಗಳನ್ನ ಸಂಗ್ರಹಣೆ ಮಾಡ್ತಾ ಎಂಡ್ ಆಫ್ the day ದೊಡ್ಡದು ಕ್ವಿಂಟಲ್ ಲೆಕ್ಕದಲ್ಲಿ, ಟನ್ ಲೆಕ್ಕದಲ್ಲಿ ನಿಮ್ಗೆ ಏನಾದ್ರು ಐಟಮ್ಸ್ಗಳು ಬರಬೇಕು ಅಂತಂದಾಗ ಡೆಫಿನೆಟ್ ಆಗಿ ನಿಮ್ಗೊಂದು ಕನೆಕ್ಟಿವಿಟಿ ಬರುತ್ತೆ.
ಸೊ ಅದು ದೊಡ್ಡ ಮಟ್ಟದಲ್ಲಿ ಇಂಪ್ಲಿಮೆಂಟ್ ಆಗ್ತದೆ. ನೀವು ಆ ಬಿಸ್ನೆಸ್ಗಳನ್ನ ಮಾಡ್ಬೋದು. ಇವತ್ತು ಈ ಒಂದು ಬೆಂಗಳೂರುಗಳಲ್ಲಿ ಜಾಬ್ ಕನ್ಸಲ್ಟೆನ್ಸ್ ಮಾಡ್ಕೊಂಡೇ ಲಕ್ಷಾಂತರ ರೂಪಾಯಿ ದುಡಿಯೋರು ಇದ್ದಾರೆ. ಈ ಮಾಹಿತಿಗಳೆಲ್ಲ ಡೆಫಿನೆಟ್ ಆಗಿ Samagra ಕೊಡುತ್ತೆ. ನೀವೇನೋ ಒಂದು ಮಾಡಿ ಸ್ಟಾರ್ಟ್ ಮಾಡಿ ನಿಮ್ಗೆ ಐಡಿಯಾಗಳು ಕೊಡ್ತಿದೀವಿ ಅಂತಲ್ಲ, ನಿಮ್ಮ ಜೊತೆಗೆ ಟೆಕ್ನಿಕಲಿ Samagra ಪ್ರತಿಯೊಂದು ಹೆಜ್ಜೆಲೂ ನಿಮ್ಮ ಜೊತೆಗಿರುತ್ತೆ. ನೀವು ಪ್ರಯತ್ನ ಮಾಡ್ಬೇಕಷ್ಟೇ. ಇದರಿಂದ ನಮ್ಗೆ ಆಗೋದೇ ಇಲ್ಲ ಸಕ್ಸಸ್, ಓಕೆ ಅನ್ನೋದಾದ್ರೆ ಓಕೆ, ಕಳ್ಕೊಳ್ಳೋದೇನಿದೆ, ನೀವು ಪ್ರಯತ್ನ ಮಾಡ್ಬೇಕಲ್ವ. ಪ್ರಯತ್ನ ಮಾಡದೆ ಏನೂ ಆಗೋದೇ ಇಲ್ಲ. ಇವತ್ತು ಒಂದು ಥಿಂಕ್ ಮಾಡಿ, ನಿಮ್ಮ ತಾಲೂಕಲ್ಲಿರ್ತಕ್ಕಂಥ ಪ್ರತಿ ಹಳ್ಳಿ ಆಗಿರ್ಬೋದು, ಪಂಚಾಯತಿಗಳಾಗಿರ್ಬೋದು, ಯಾವುದೇ ತಾಲೂಕುಗಳಾಗಿರ್ಬೋದು, ಅಥವಾ ನಿಮ್ಮ ಜಿಲ್ಲೆಗಳಾಗಿರ್ಬೋದು, ನೀವು ಹೆಂಗೆ ಕನೆಕ್ಟಿವಿಟಿ ಮಾಡ್ತೀರಿ, ನಿಮ್ಮ ಪರಿಧಿ ಏನು, ನಿಮ್ಮ ಲಿಮಿಟ್ ಏನು ಅನ್ನೋದ್ರ ಮೇಲೆ ನಿಮ್ಮ ಬಿಸ್ನೆಸ್ ಡಿಪೆಂಡ್ ಆಗ್ತದೆ, ನಿಮ್ಮ ಅರ್ನಿಂಗ್ ಡಿಪೆಂಡ್ ಆಗ್ತದೆ. ಸೊ ಇದರಿಂದನೇ ನಾವೇನು ಪ್ಲ್ಯಾನ್ ಮಾಡ್ತಾ ಇದೀವಿ, ಇಲ್ಲಿ ಒಬ್ಬಂಟಿ ಅಥವಾ ನನ್ನ ಕೈಲಿ ಏನೋ ಹೋಗಲ್ಲ, ಒಬ್ಬನೇ ಇದ್ದೀವಿ ಅನ್ನೋದು ಫೀಲ್ ಬೇಕಾಗಿಲ್ಲ. Samagra ನಿಮ್ಮ ಜೊತೆ ನಿಂತ್ಕೊಳ್ಳೋದ್ರಿಂದ ಅದೇನಾಗ್ತದೆ ನಿಮಗೆ, ಸೊ ತುಂಬ ಅನೇಕರನ್ನ ನಾವು ಜೋಡಿಸ್ತಾ ಹೋಗೋಣ, ಕೈ ಜೋಡಿಸ್ತಾ ಹೋಗೋಣ, ತುಂಬ ದೊಡ್ಡ ಮಟ್ಟದಲ್ಲಿ ಆಗ್ತದೆ. ಸೊ ಒಬ್ಬರಿಂದ ಒಬ್ಬರಿಂದ ಜೈನ್ ಆಗ್ತಾನೆ ಇರ್ತೀವಿ. ಇನ್ನೂರೈವತ್ತು ತಾಲೂಕುಗಳನ್ನು ಕೂಡ ಸಹ ಒಂದು ಒಂದು ಕನೆಕ್ಟಿವಿಟಿ ಮಾಡಿದಾಗ ಏನಾಗ್ತದೆ, ಅಷ್ಟು ಜನರನ್ನು ಕೂರೋಣ, ಒಂದು ಕಡೆ ಡಿಸ್ಕಷನ್ ಮಾಡೋಣ, ಒಂದು ಬಿಸ್ನೆಸ್ ಇಂಪ್ಲಿಮೆಂಟ್ ಮಾಡ್ತಾ ಹೋಗೋಣ. ಸೊ ಇವತ್ತೇ ತಲೆಯಿಂದ ತೆಗ್ದಾಕಿ ನಾವೊಬ್ಬರು ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅನ್ನೋದನ್ನ ನಿಮ್ಮ ಜೊತೆ ಡೆಫಿನೆಟಾಗಿ Samagra ಇರುತ್ತೆ. Samagra ಒಂದೇ ಅಲ್ಲ, ಪ್ರತಿ ತಾಲೂಕಲ್ಲಿ ನಿಮ್ಮ ಥರ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ಒಂದು ಪ್ಲ್ಯಾಟ್ಫಾರ್ಮ್ ರೆಡಿ ಮಾಡಿಕೊಂಡು ಝೂಮ್ ಮೀಟಿಂಗ್ ಆಗಾಗಲಿ ಟೆಕ್ನಿಕಲಿ ನಾವು ಮೀಟ್ ಮಾಡ್ತಾ ಹೋಗೋಣ. ಟೆಕ್ನಿಕಲಿ ಮೀಟ್ ಮಾಡ್ತಾ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾ ಸುಮಾರು ಒಂದು ಇನ್ನೂರೈವತ್ತು ಮುನ್ನೂರು ಜನ ಏನೇ ಒಂದು ಹೊಸ ಹೊಸ ಕಾನ್ಸೆಪ್ಟ್ಗಳು ಮಾಡಿದ್ರು ಡಿಸ್ಕಷನ್ ಮಾಡೋಣ. ಓಕೆ ಅಂದರೆ ಮೂವ್ ಆನ್ ಆಗೋಣ, ಕರೆಕ್ಟ್ ಅಲ್ವಾ? ಸೊ ಇಲ್ಲಿ ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ನಾವು ಸೋತ್ ಬಿಡ್ತೀವಿ, ನಮ್ಮ ಕೈಲಿ ಏನೂ ಆಗಲ್ಲ ಅನ್ನೋದು ಮಾಹಿತಿ ಇಲ್ವಲ್ಲ. ಸೊ ಎಲ್ಲಿ ನಮಗೆ ಜನಗಳಿಗೆ ಒಳ್ಳೇದು ಮಾಡ್ತಾ ಹೋಗ್ತಿರ್ತೀವೋ ಅಲ್ಲಿ ಜನಗಳ ಬೆಂಬಲ ನಮ್ಗೆ ಏನಾದ್ರು ಸಿಕ್ಕಿದ್ರೆ ಡೆಫಿನೆಟ್ ಆಗಿ ನಾವು ಹಿಂದೆ ತಿರುಗಿ ನೋಡೋ ಮಾತೇ ಇಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ನಾವು ಮಾಡೋ ಹೋಗ್ತಾ ಇರುವಂಥ ಕೆಲಸಗಳು ಹೆಂಗಿರುತ್ತೆ ಅಂತಂದ್ರೆ ಜನಗಳಿಗೆ ಅನುಕೂಲಗಳನ್ನ ಕ್ರಿಯೇಟ್ ಮಾಡ್ಕೊಡ್ತಿರ್ತೀವಿ. ಈ ಥರ ನಾವು ಮಾಡ್ತಾ ಮುಂದುವರೋದಾದ್ರೆ ಕೋಟಿ ಕೋಟಿ ಲಕ್ಷಾಂತರ ರೂಪಾಯಿ ದುಡ್ಡು ಇಟ್ಕೊಂಡಿರೋರು ಕೂಡ ನಿಮ್ಮಿಂದ ಬರ್ತಾರೆ. ಸೊ ತುಂಬ ಈಸಿಯಾಗಿದೆ ಪ್ರೊಫೆಷನ್ನು. ಸೊ ಬಟ್ ನಾವೇನು ಮಾಡಬೇಕಂದ್ರೆ ಒಬ್ರಿಗೊಬ್ರು ಸಂಬಂಧಗಳು ನೋಡಿ, ನಾವು ಅದನ್ನ ಹೇಳ್ತೀವಲ್ಲ, ನಿಷ್ಕಲ್ಮಶವಾದ ಪ್ರೀತಿ, ಸಂಬಂಧಿಕರೇ ಆಗಿರಲ್ಲ ಆದ್ರೂ ಬಾಂಧವರ ಥರ ಬಿಹೇವ್ ಮಾಡ್ತಾರೆ. ಅಣ್ಣ ತಮ್ಮ ಆಗಲಿ, ಅಕ್ಕ ತಂಗಿ ಆಗಲಿ, ಯಾರೂ ಆಗದೇ ಇರೋದಿಲ್ಲ. ಬಟ್ ಆದ್ರೂ ಯಾರೋ ಸ್ನೇಹಿತರು ಬಂದು ನಾನು ನಿಮ್ಮ ಸಹೋದರನ ಥರ, ನಾನು ನಿಮ್ಮ ಸಹೋದರಿ ಥರ ಅಂತ ಧೈರ್ಯ ಹೇಳ್ತಾರಲ್ಲ, ಈ ಥರ ಸ್ನೇಹಿತರುಗಳು ಸಿಕ್ಕಿದ್ರೆ ಲೈಫಲ್ಲಿ ಇನ್ನೇನು ಸಾಧನೆ ಮಾಡೋಕೆ ಇನ್ನೇನು ಬೇಕು ಅಪರ್ಚುನಿಟಿಗಳು ಅಲ್ವಾ? ಈ ಥರ ನಿಸ್ವಾರ್ಥ ಇರ್ತಕ್ಕಂಥ ಜನಗಳಿಗೆ ಏನಾದ್ರು ಒಂದಷ್ಟು ಸಾಧನೆಗಳನ್ನ ಮಾಡಿ ಅವ್ರಿಗೆ ಹೆಲ್ಪ್ ಆಗೋ ಥರ ನಾವು ಮಾಡೋಣ. ಒಂದು ಥಿಂಕ್ ಮಾಡಿ ನೀವು ನೋಡಿ, ನಮ್ಮೂರಲ್ಲಿ ಮಾತ್ರ ನಾವೇನು ಅಂತ ಗೊತ್ತು, ಪಕ್ಕದೂರಲ್ಲಿ ಹೋದ್ರೆ ನಾವ್ ಯಾರು ಏನು ಅಂತಾನೆ ಗೊತ್ತಿರಲ್ಲ, ಪಕ್ಕ ತಾಲೂಕವ್ರು ನಾವ್ ಯಾರು ಅಂತ ಗೊತ್ತಿರಲ್ಲ, ನಾವ್ ಎಂತ ದೊಡ್ಡ ವ್ಯಕ್ತಿ ಆಗಿರೋ ಪಕ್ಕದೂರವ್ರು ಗೊತ್ತೇ ಇರಲ್ಲ. ನಾವ್ ಯಾವ ಎಲೆಕ್ಷನ್ ಮೆಂಬರ್ಸ್ಗಳಾಗ್ಲಿ, ಗೌರ್ಮೆಂಟ್ ಜಾಬಲ್ಲಿ ಇರಲಿ, ನಮ್ಮೂರಲ್ಲಿ ಮಾತ್ರ ವ್ಯಾಲ್ಯೂ ಇರುತ್ತೆ ಅಂತ. ಬಟ್ ಈ ತರ ನಮ್ಮೂರಲ್ಲಿ ಇರತಕ್ಕಂಥ ವ್ಯಕ್ತಿಗಳ ಸಹಾಯ ಪಡ್ಕೊಂಡು ಯಾಕೆ ಅವ್ರುಗಳಿಗೆ ಅನುಕೂಲ ಮಾಡ್ಕೊಡ್ಬಾರ್ದು? ಖಂಡಿತ ಮಾಡೋಣ, ನಿಮ್ ಜೊತೆ Samagra ಇರುತ್ತೆ. ನನ್ನ ನಂಬರ್ ಕೊಟ್ಟಿರ್ತೀನಿ, ಯಾವಾಗ ಬೇಕಾದ್ರೂ ನೀವು ಫ್ರೀ ಟೈಮ್ಗಳಲ್ಲಿ ಕಾಲ್ ಮಾಡಿ ಇದನ್ನು ಡಿಸ್ಕಷನ್ ಮಾಡಿ ದೊಡ್ಡ ಮಟ್ಟದಲ್ಲಿ ಇಂಪ್ಲಿಮೆಂಟ್ ಮಾಡೋಣ. ಇದು ಎಂಟೈರ್ ಕರ್ನಾಟಕದಲ್ಲಿ ಈಗ ಯಾರು ವಿಡಿಯೋಗಳು ನೋಡ್ತಿರೋ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಒಂದು ಸುವರ್ಣ ಕರ್ನಾಟಕವನ್ನು ಕಟ್ಟುವಂಥ ಪ್ರಯತ್ನ ಮಾಡೋಣ. ನಿಮ್ಮ ಸಪೋರ್ಟು, ನಿಮ್ಮ ಬೆಂಬಲ ಹೀಗೆ ಇರಲಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಗಳು ಮಾಡಿ ಸರಿ ತಪ್ಪುನ. ಓಕೆ, ಸೊ ನೆಕ್ಸ್ಟ್ ವಿಚಾರಗಳನ್ನ ಡಿಸ್ಕಷನ್ ಮಾಡ್ತಾ ಇದನ್ನ ದೊಡ್ಡ ಮಟ್ಟದಲ್ಲಿ ಇಂಪ್ಲಿಮೆಂಟ್ ಮಾಡೋಣ. ಎಲ್ಲರಿಗೂ ಒಳ್ಳೇದಾಗಲಿ. Thank you, thank you.